ಓಂ ಶಾಂತಿ. ನಾನು ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿರುವಂತಹ ಉಪಕಾರಿ ಆತ್ಮನಾಗಿದ್ದೇನೆ. ನಾನು ಆತ್ಮ ವಿಶ್ವ ಕಲ್ಯಾಣಕಾರಿಯಾಗಿದ್ದೇನೆ. ನಾ ಆತ್ಮ ಈ ಶರೀರದಿಂದ ಭಿನ್ನನಾಗಿ ಮೇಲೆ ಹಾರ್ತಾ ಆಕಾಶವನ್ನು ದಾಟಿ ಪರಂಧಾಮಕ್ಕೆ ಹೋಗುತ್ತಿದ್ದೇನೆ. ಕೆಂಪು ಹೊಂಬಣ್ಣದ ಪರಂಧಾಮ, ಅಲ್ಲಿ ಶಿವ ಬಾಬಾ ಪರಮ ಜ್ಯೋತಿ ವಿಶ್ವದ ಒಡೆಯ ವಿರಾಜಮಾನರಾಗಿದ್ದಾರೆ. ನಾ ಆತ್ಮ ಬಾಬನ ಸಮ್ಮುಖ ಹೋಗುತ್ತಿದ್ದೇನೆ. ಬಾಬಾ ಎಲ್ಲರದು ಕಲ್ಯಾಣ ಮಾಡುವಂಥ ತಂದೆ, ನಾನು ನಿಮ್ಮ ಸಂತಾನ ಕಲ್ಯಾಣಕಾರಿ ಆತ್ಮ ಅದೇನೆ. ನಿಮ್ಮ ವಿಶಾಲವಾದಂತಹ ಹೃದಯ, ನಿಮ್ಮಂಥ ವಿಶಾಲವಾದಂತಹ ಮನಸ್ಸು, ನಿಮ್ಮಲ್ಲಿರುವಂಥ ವಿಶಾಲವಾದಂತಹ ಬುದ್ಧಿ, ನಿಮ್ಮ ಸಮ್ಮುಖದಲ್ಲಿನ ಆತ್ಮ ಆ ವಿಶಾಲತೆಯ ಗುಣವನ್ನು ನಾ ಆತ್ಮ ತುಂಬಿಕೊಳ್ತಾ ಇದ್ದೀನಿ.
ಬಾಬಾ ಇಡೀ ಜಗತ್ತಿನ ಕಲ್ಯಾಣ ಮಾಡಲು ಅವತರಣೆಯಾಗಿದ್ದಾರೆ. ನಾನು ಕೂಡ ಇವರಂತೆ ಇಡೀ ಜಗತ್ತಿನ ಆತ್ಮದು ಕಲ್ಯಾಣ ಮಾಡಬೇಕು. ಬಾಬಾ, ನಿಮ್ಮ ಕಲ್ಯಾಣದ ಗುಣಗಳು, ನಿಮ್ಮ ಪರೋಪಕಾರಿ ಗುಣಗಳು ನಾ ಆತ್ಮ ಗ್ರಹಣೆ ಮಾಡುತ್ತಿದ್ದೇನೆ. ನಾ ಆತ್ಮ ಶಕ್ತಿಶಾಲಿ ಆಗ್ತಾ ಇದ್ದೀನಿ. ನಾ ಆತ್ಮ ಪರೋಪಕಾರಿ ಆಗ್ತಾ ಇದ್ದೀನಿ. ಬಾಬಾರವರ ಪವಿತ್ರ ಕಿರಣಗಳು, ಕಲ್ಯಾಣದ ಕಿರಣಗಳು ನಾ ಆತ್ಮದ ಮೇಲೆ ಬಿದ್ದಂತೆ ನನ್ನ ಆತ್ಮದಲ್ಲಿ ಇರುವ ಅಪಕಾರದ ಭಾವನೆಗಳು, ನೋವಿನ ಅನುಭವಗಳು, ದುಃಖದ ಅನುಭವಗಳು ನಷ್ಟ ಆಗ್ತಾ ಇದೆ, ಭಸ್ಮ ಆಗ್ತಾ ಇದೆ. ನಾ ಆತ್ಮ ಬಾಬಾನಂತೆ ಎಲ್ಲರ ಮೇಲೂ ಕಲ್ಯಾಣ ಮಾಡುತ್ತೇನೆ. ನಾ ಆತ್ಮ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತೇನೆ. ನಾ ಆತ್ಮ ನನಗೆ ಯಾರು ಕೆಟ್ಟದು ಮಾಡಿದ್ದಾರೆ, ಅಪಕಾರ ಮಾಡಿದ್ದಾರೆ, ಅವರಿಗೂ ಕ್ಷಮಾ ಮಾಡಿ ಅವರಿಗೂ ಒಳ್ಳೆಯದನ್ನೇ ಬಯಸುತ್ತೇನೆ. ಅವ್ರದ್ದು ಕಲ್ಯಾಣನೇ ಬಯಸುತ್ತೇನೆ.
ನಾ ಆತ್ಮ ಪರಂಧಾಮದಿಂದ ಸೂಕ್ಷ್ಮ ಲೋಕಕ್ಕೆ ಬರ್ತಾ ಇದ್ದೀನಿ. ಬಾಬಾರವರು ಬ್ರಹ್ಮನ ತನುವಿನಲ್ಲಿ ಭ್ರುಕುಟಿಯ ಮಧ್ಯದಲ್ಲಿ ಬಂದು ವಿರಾಜಮಾನರಾಗ್ತಾ ಇದ್ದಾರೆ. ನಾ ಆತ್ಮ ನನ್ನ ಫರಿಷ್ಠಾ ಡ್ರೆಸ್ದಲ್ಲಿ ವಿರಾಜಮಾನನಾಗಿದ್ದೇನೆ. ನಾ ಆತ್ಮ ಫರಿಷ್ಠಾ ಚಮ್ಕೀಲ ಡ್ರೆಸ್ದಲ್ಲಿ ವಿರಾಜಮಾನನಾಗಿ ಬಾಪ್ ದಾದಾರವರ ದೃಷ್ಟಿ ತಗೊಳ್ಳು ಮುಂದೆ ಹೋಗುತ್ತಿದ್ದೇನೆ. ಬಾಬನ ಕಣ್ಣಿನಲ್ಲಿ ಕಲ್ಯಾಣದ ಭಾವನೆ ತುಂಬಿಕೊಂಡಿದೆ. ಆ ಕಲ್ಯಾಣದ ಕಿರಣಗಳು ಆತ್ಮ ಸ್ವೀಕಾರ ಮಾಡುತ್ತಿದ್ದೇನೆ. Brahma Baba great great grand father ಅವರ ಕಣ್ಣಿನಲ್ಲಿರುವ ಎಲ್ಲ ಆತ್ಮಗಳ ಪ್ರತಿ ಕಲ್ಯಾಣದ ಭಾವನೆ. ನಾನು ಆತ್ಮ ಆ ಕಲ್ಯಾಣದ ಭಾವನೆಯನ್ನು ಸ್ವೀಕಾರ ಮಾಡುತ್ತಿದ್ದೇನೆ. ಅವರ ಭ್ರುಕುಟಿಯ ಮಧ್ಯದಲ್ಲಿ ಶಿವ ಬಾಬಾ ಹೊಳಿತಾ ಇದ್ದಾರೆ. ಅವರಿಂದಲೂ ಕೂಡ ಕಲ್ಯಾಣದ ಕಿರಣಗಳು ಹೊರಹೊಮ್ಮುತ್ತಿದೆ. ಆ ಕಲ್ಯಾಣದ ಕಿರಣಗಳನ್ನು ನಾ ಆತ್ಮ ಸ್ವೀಕಾರ ಮಾಡುತ್ತಿದ್ದೇನೆ. ಬ್ರಹ್ಮ ಬಾಬಾರವರು ತಮ್ಮ ಕೈ ಹಸ್ತದಿಂದ ನನ್ನ ತಲೆ ಮೇಲಿಡ್ತಾ ಇದ್ದಾರೆ. ವಿಶ್ವ ಕಲ್ಯಾಣಕಾರಿ ಭವ.
ಪ್ರತಿಯೊಂದು ಆತ್ಮಕ್ಕೆ ಕಲ್ಯಾಣ ಮಂಗಲನ ಬಯಸುವಂತ ಆತ್ಮ ಆಗುತ್ತಿದ್ದೇನೆ. ಅಪಕಾರಿಗಳ ಮೇಲೂ ಕೂಡ ಉಪಕಾರ ಮಾಡುವಂಥ ಆತ್ಮನಾಗುತ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವಂಥ ಆತ್ಮನಾಗುತ್ತಿದ್ದೇನೆ. ದುಃಖ ಕೊಟ್ಟವರಿಗೆ ಸುಖ ಕೊಡುವಂಥ ಆತ್ಮನಾಗುತ್ತಿದ್ದೇನೆ. ಅಶಾಂತ ಮಾಡಿದವರಿಗೆ ಶಾಂತಿಯನ್ನು ಕೊಡುವಂಥ ಆತ್ಮನಾಗಿದ್ದೇನೆ. ತಿರಸ್ಕಾರ ಮಾಡಿದವರಿಗೆ ಗೌರವ ಕೊಡುವಂಥ ಆತ್ಮನಾಗಿದ್ದೇನೆ. ಆತ್ಮ ವಿಶ್ವ ಕಲ್ಯಾಣಕಾರಿ ಉಪಕಾರಿ ಆತ್ಮ ಫರಿಷ್ಠೆ ಡ್ರೆಸ್ದಿಂದ ಪುನಃ ಈ ಭೂಮಿಗೆ ಬರುತ್ತಿದ್ದೇನೆ. ಪುನಃ ನಾ ಆತ್ಮ ಈ ದೇಹದಲ್ಲಿ ವಿರಾಜಮಾನನಾಗುತ್ತಿದ್ದೇನೆ. ನಾ ಆತ್ಮ ಪರೋಪಕಾರಿ ಆತ್ಮ. ಇವತ್ತು ಇಡೀ ದಿನ ಎಲ್ಲರದು ಕಲ್ಯಾಣ ಬಯಸುವಂಥ ಆತ್ಮನಾಗುತ್ತೇನೆ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವಂಥ ಆತ್ಮನಾಗುತ್ತಿದ್ದೇನೆ. ಎಲ್ಲರಿಗೂ ಚಲೋ ಬಯಸುವಂತನ ಆತ್ಮನಾಗುತ್ತಿದ್ದೇನೆ. ಓಂ ಶಾಂತಿ. Thank you.